ಹೆಂಗಂದ್ರ ಇದು ನಮ್ಮ ಹುಲಿ, ನೀವು ಸುಮ್ಮನೆ ಮಾತಾಡ್ಬೇಕೀಗ. ನಮ್ಮ ಸುದೀಪ್ ಅನ್ನೋದೊಂದು ಹಳೆ ಲವ್ ಸ್ಟೋರಿ ಐತ್ರಿ. ದಯವಿಟ್ಟು ಅದ್ರ ಬಗ್ಗೆ ಎರಡು ಮಾತು ಮಾತಾಡ್ಬೇಕು. ಯಾಕೆ ಜಾನಪದ ಲೋಕಕ್ಕೆ ಸುದೀಪ್ ಅನ್ನ ಬಂದ? ಏ ಗೊ ಅಣ್ಣ, ನಿಮ್ಗೆ ಗೊತ್ತಾಗ್ಬೇಕ ಬ್ಯಾಡ್ರಿ? ಗೊತ್ತಾಗ್ಬೇಕ ಬೇಡ ಹುಲಿಗಳ? ಯಾಕೆ ಸುದೀಪ್ ಅಣ್ಣ ತಿಂಡಿ ಜಾನಪದ ಹಾಡಿ ಜಾನಪದ ಲೋಕಕ್ಕೆ ಬಂದು ಗೊತ್ತಾಗ್ಬೇಕು ನಮಗ. ಎರಡು ಮಾತನಾಗ ಹೇಳಿ ಮುಗಿಸ್ಬಿಡೋಣ.
ಹಲೋ,
ಅಳಬೇಡ, ಮತ್ ನನಗೂ ಬರೋದು ದುಃಖ.
ನಮ್ದೇನು ಲವ್ ಸ್ಟೋರಿ ಅಂತ ಅಂತಂದ್ರೆ ಏನಿಲ್ಲ.
ಡೈರೆಕ್ಟ್
ನಾ ಮೊದಲು ಲವ್ ಡೊಳ್ಳಿನ ಪದ ಮೊದಲು ಡೊಳ್ಳಿನ ಪದ ಹಾಡ್ತಿದ್ದೆ. ನಮ್ಮದು ಮ್ಯಾಳ ಊರಾಗ ಹಾಡ್ತಿದ್ದೆ. ಎರಡು ಮೂರು ವರ್ಷ ಹಾಡೀನಿ ಡೊಳ್ಳಿನ ಪದ. ಆದ್ರ ನಮ್ಮ ಹುಡುಗರ ಸಂಘ ಸರಿಯಾಗಿ ಉಳಿಲಿಲ್ಲ. ಸಾಲಿ ಹುಡುಗರಿದ್ದು ಪೇಪರ್ ಸಲುವಾಗಿ ಹಂಗ ಹಿಂಗ ಬರ್ಲಿಲ್ಲ. ಹಿಂಗಾಗಿ ಡೊಳ್ಳಿನ ಮೇಳ ಮುರಿದ ಜನಪದ ಹಾಡ್ಬೇಕಂತೇಳಿ ತಲೆಯಾಗ ಗೊತ್ತು. ಅವಾಗ ಹಿಡಿದ ಜನಪದ ಹಾಡತೀನಿ. ಹಂಗ ಹಿಂಗ ಲವ್ ಬ್ರೇಕಪ್ ಆಗಿ ಜನಪದ ಅಂತ ಏನ್ ಬಂದಿಲ್ಲ.
ಇಲ್ಲ, ಮದುವೆ ಆಗೈತಿ, ಹತ್ತಿ ಇದ್ದ ಹಕ್ಕಿಕತ್ತ ಹೇಳಿದ್ರೆ ಕೌದಿ ಹೊರಗೆ ಬರ್ತಾವು. ಯಾಕೆ I am also married person. ಅದ ಪರಿಸ್ಥಿತಿ ನನಗೂ ಗೊತ್ತೈತಿ. ಆದ್ರ ಒಂದು ನನಗೆ ಅರ್ಥ ಆಗೈತಿ ಏನ್ರಿ, ನಾ ಕಾಕ ದುಃಖ ಹೆಚ್ಚಾಗೈತಿ. ಮದ್ ಮದುವೆ ಅಣ್ಣ, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ.
ಅಳಬ್ಯಾಡು, ಸಮಾಧಾನ ಮಾಡ್ಕೋ.
ನಿಂದ ಇನ್ನೂ ಮದುವೆ ಇಲ್ಲ ಅಂದೆಲ್ಲ, ಇನ್ನೊಂದ್ ಎರಡು ವರ್ಷ ಫುಲ್ ದಿಲ್ದಾರಿ ನೀ, ಒಟ್ಟ ಲಘು ಆಗ್ಬೇಡ.
ಮದ್ವಿನೇ ಆಗಲ್ಲ.
ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ ಮಾಮ, ಎಲ್ಲ ಕಳ್ಕೊಂಡ.
ಮತ್ತ ಮದ್ವೆ ಆದ್ರ ಯಾಕೋ ಹಳೆ ಎಟ್ಟ ಬ್ಯಾಸರಾಗಿ ಹೋ
ಮೊದಲು ನಾನು ಮನಗಂಡಿದ್ದೆ ಫುಲ್ ಜಾಕಿ.
ಹೆಂಗಿದ್ದಿ? ಆಹಾ,
ಈಗ ಮದುವೆ ಆಗಿ ಮೂರು ವರ್ಷ ಆತು.
ತಿರ್ಬೋಕಿ
ಅಯ್ಯ ನಾನೇನ
ಹಂಗಿಟ್ಟಲ್ಲ ನನ್ನ ಮಗಳಿನ್ನ.
ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇವರಿಗೆ ಆಧಾರ್ ಕಾರ್ಡ್ ಮಂದಿಗೆ ಹೆದರ್ತಿ ಅನೋ.
ಆದ್ರೂ ನನ್ನ ಮಗಳಿಗೆ ಅಂಜಿ ಹೊರಗೆ ಬರಂಗಿಲ್ಲ.
ಅಲ್ಲ, ನಿಮ್ಮ ಸಾಧನೆಗೆ ಹಿಂದೆ ನಾವೇ ಇರ್ತೀವಿ. ಇಷ್ಟ ಇಟ್ರ ಮಟ್ಟಿಗೆ ಬರ್ತಿದ್ರ ನೀವು? ಹಾ, ನಮ್ಮಿಂದ ಎಲ್ಲ ನೀವು ಬಂದಿದ್ದು.
ಅವನವ ಆಚೆಗವ ಎಷ್ಟೊತ್ತನ ಮಕ್ಕೊಂಡಿದ್ದೇನ.
ಹಾ, ಮತ್ತ ನನಗರು ಹಾ ಮತ್ತ ಸಿಟ್ಟು ಬರಂಗಿಲ್ಲನ?
ಇವತ್ತು ನಮ್ಮ ಹುಡುಗರು ಜೀವನ ಈ ಮಟ್ಟಕ್ಕೆ ಬರಕ್ಕೂ ಇವರ ಕಾರಣ, ಹಾಳಾಗಕ್ಕೂ
ಬುದ್ಧಿ ಯಾವಾಗಾರ ಬರ್ತೈತಂತ ನಾವು ಸುಮ್ ನೋಡ್ತಿರ್ತೀವಿ. ನಾವು ಜಸ್ಟ್ ಟ್ರೈ ಟ್ರೈ ಮಾಡ್ತಿರ್ತೀವಿ.
ಬೇಕಾದಾಗ ಮಾವ,
ಅಂದ್ರು ನಮ್ ಸಮ ನಮ್ಮಿಂದ ಉದ್ಧಾರ ಆಗಿರಲ್ಲ,
ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದ ಬೇಕಾದಾಗ ಮಾವ,
ನಮ್ಮಿಂದ ಉದ್ಧಾರ ನಮ್ಮಿ
ಬೇಕಾದಾಗ ಮಾವ. ಓಕೆ, thank you. ಹತ್ತಿರ ಸ ಏ ಲಾಕ್ ತೆಗಿ ಬರ್ರಿ ಏನ್
ನಮ್ಮಿಂದ ಇಷ್ಟು ಮಟ್ಟಿಗೆ ಉದ್ಧಾರ ಆಗಿರಲ್ಲ, ಅದೇ ನಮ್ಮ ಖುಷಿ. ಹಾ, ಈ ಈ- ಈ ತರ ಲೆವೆಲ್ ಬಂದಿರಲ್ಲ ನಮ್ಮಿಂದ.
ನೋಡವಿ, ಒಂದು ಮಾತು ಕ್ಲಿಯರ್ ಮಾಡಿಬಿಡ್ತೀನಿ.
ಹಾ, ಹೇಳು.
ನಮ್ಮ ಹುಡುಗರು ತಲೆ ಕೆಟ್ಟ ಲವ್ ಮಾಡಿದ ಹುಡುಗಿ ಜೀವನ ಹಾಳು ಮಾಡ್ಬೇಕಂತ ನಿಂತೀವಂದ್ರ ಗುಹೆದಾಗಿದ್ರು ಬಿಡು ಮಕ್ಕಳಲ್ಲ. ಮತ್ತ ಯಾಕೆ ಸುಮ್ಮನೆ ಇರ್ತೀವಿ? ನಾ ಇಷ್ಟಪಟ್ಟು ಹುಡುಗಿ ನನ್ನ ಮನ್ಯಾಗ ಚಂದ ಇರ್ಲಿಕ್ಕೂ ಲಗ್ನ ಆದ ಮನ್ಯಾಗರ ರಾಣಿ ಹಂಗ ಬದುಕಲಿ, ನನ್ನ ಜೀವನ ಹಾಳಾದ್ರೂ ಪರವಾಗಿಲ್ಲ, ಆಕೆರ ಚಂದ ಇರ್ಲಿ ಅಂತ ಸುಮ್ಮಿರ್ತೀವಿ ನಾವು.
ಹಲೋ ಹಲೋ, ನೀವು ಯಾಕೆ ಬಿಡ್ತಿರ್ ನಮ್ಮನ್ನ ಅಂತಂದ್ರ ಯಾಕ ನಮ್ ನಮ್ಕಿನ ಇನ್ನೊಬ್ಬಕಿ ಚಂದನ್ ಹುಡುಗಿ ಸಿಕ್ಕಿರ್ತಾಳ, ಅದಕ್ಕೆ ಬಿಟ್ಟಿರ್ತೀರಿ, ಹೌದಿಲ್ಲ?
ಅದೇ ರೀತಿ ತಡದ ಮಳಿ ಹಿಡಿದು ಜಡಿತಿ ಇಟ್ಟೋತಾನ.
ಐತಿ.
ಏನ?
ಆಗ ಮೈಸೂರು ಬಿಟ್ರೆ ಎರಡನೇ ದಸರಾ ಇಲ್ಲಿ ಹಾಕದಂತ ಹೇಳಿ ಹೋದ ವರ್ಷ ಟ್ರೈ ಮಾಡಿದ್ವಿ. ನಮಗ ಅವಾಗೆಲ್ಲ ನಾವು ಗೊತ್ತಿದ್ದಿಲ್ರಿ ಯಾರಿಗೂ. ಬಟ್ ಈ ವರ್ಷ ಆ ತಾಯಿ ಆಶೀರ್ವಾದ, ನಮ್ಮ ಡಾಕ್ಟರ್ ದೇವಾನಂದ್ ಚೌಹಾಣ್ ಸಾಹೇಬರ ಒಂದು ಪ್ರೀತಿ, ಕಲಾವಿದರ ಮೇಲೆ ಇಟ್ಟಿರುವಂತ ಒಂದು ಕಾಳಜಿ, ಇವತ್ತು ನಮ್ಮ ಕಲಾ ತಂಡ ವಿಶೇಷವಾಗಿ ಇವತ್ತು ಇಲ್ಲಿವರೆಗೂ ಬರಮಾಡಿಕೊಂಡಿರಿ. ಇಟ್ಟಲ್ಲನ ಸಾಹೇಬರು ಬರೇ ಒಂದು ಕಾರ್ಯಕ್ರಮ ಕಟ್ಟ ಹೇಳಿ ಅಲ್ಲಿ ಹತ್ತಲ್ಲ ಐವತ್ತು ಕಲಾವಿದರಂತಂದು ಕಾರ್ಯಕ್ರಮ ಮಾಡುವಂತ ಶಕ್ತಿ, ಒಂದು ಪ್ರೀತಿ ಅಭಿಮಾನ ಸಾಹೇಬರ ಮ್ಯಾಗ ಯಾವತ್ತೂ ನಮಗಿರುತ್ತ. ಅವರ ಒಂದು ಜನಸೇವೆಗೆ, ಅವರ ಸರಳತೆಗೆ ನಾವು ಯಾವತ್ತೂ ಅವರಿಗೆ ಸೋತೀವಿ, ಸೋಲ್ತೀವಿ. ಇನ್ನು ಅವರಿಗೋಸ್ಕರ ನಾವು ದುಡಿಯಕ್ಕೆ ರೆಡಿ ಇದೀವಿ ಸರ್. ನೀವು ಯಾವಾಗಾರ ಕರೀರಿ, ನಾವು ಬರಕ್ ರೆಡಿ ಇದೀವಿ ಸರ್. ಸಂಬಂಧ ಎಲ್ಲದಕ್ಕೂ ready. Okay sir, thank you ಅಂತ ಹೇಳ್ತಾ ಈಗ ಮತ್ತೊಂದು ಓಕೆ ರಮೇಶ್ ಅಣ್ಣನವರ ಒಂದು ಅದ್ಭುತವಾದ ಗೀತೆ, ಪ್ರೀತಿಯ ಪಾರಿವಾಳ ಎನ್ನುವ ಗೀತೆ.
Thank you, thank you so much.
ನಮ್ಮ ಅಣ್ಣಗೂ ಒಂದ್ ಟೈಮ್ನಾಗ ಆಗೇತ್ರಿ, ಅವಾಗ ಬರ್ದಿದ್ರಿ. ಯಾರಿಗ್ ಗೊತ್ತ
ಯಾರು ಹೋಗಿಲ್ಲ, ಯಾಕಂದ್ರ ನಾ ಬಂದಿನಂತ ಒಬ್ರು ಹೋಗಂಗಿಲ್ಲ, ಹೋಗುದು ಇಲ್ಲ.
ಹೋಗೋದು ಇಲ್ಲ, ಹೋಗಕ್ ನಾವು ಬಿಡೋದು ಇಲ್ಲ.
ಏ ಇಲ್ಲ, ಅಷ್ಟು ಇಷ್ಟಪಟ್ಟು ನೋಡಾತಾರಂತ.
ಯಾರು ನಿನ್ನ ಅವ್ರು?
ನನ್ನ ನನ್ನ ನನ್ನ
ಈ ಬಳಗೆಲ್ಲ ನನ್ನ
ಯಾವ ಕರೆ ಹೇಳ್ರಿ, ಇಷ್ಟಪಡ್ತೀರಾ ನೀವು?
ಆ, ಹೋರಿ ಹೋರಿ ಅಂತ.
ಕಾಳಜಿ ಕಾಳಜಿ.
ಕೈ ಹತ್ರ ಒಬ್ರು ನೋಡೋಣ.
ವಾ ವಾ, ಹಾ ಹಾ, ಯಾತ್ರೆ.
Love you, thank you so much.
ನನ್ನ ಯಾರ್ಯಾರು ಇಷ್ಟಪಡ್ತೀರಿ?
ಹೌದು,
ನೂರಕ್ಕೆ ನೈಂಟಿ ನೈನ್ ಬರೀ ಮುದುಕ್ಯಾರ ಕೈ ಹತ್ಯಾವ
ನಿಮಗ್ ಹುಡುಗಿಯರ್ ನಡೆಯಂಗಿಲ್ಲ.
ಹಾ ಓಕೆ. ಹಾ
ಒಬ್ರದ.
ಅಲ್ಲಿ ಒಂದು ಮುದುಕಿಯಾರ ಹಳೆದಾರು ಸಮಾಧಾನ ಮಾಡ್ಕೋ.
ಏನ್ ಗೊತ್ತೈತೇನ, ಅವಾಗ್ಲೇ ಸುರೇಶ್ ಇಂಜಿಗೇರಿ ಹಾವಿನಂಗ ಮಾಡ್ದಲ್ಲ, ಆ ತರ ಮಾಡು ನಿನ್ ಪಟ್ಟನೆ.
ಹಾ
ಅಪಿ ನಾ ಹಂಗ ಮಾಡಕತ್ನಿ ಅಂದ್ರೆ ಇವ್ರು ಯಾರು ಕುಂದ್ರೋದಿಲ್ಲ ಇಲ್ಲೇ.
ಹಾ, ಆ ವಾಡ್ಸಿ ಬಿಡವ.
ಹಂಗಾಗಿ ನಾವು ಮಾಡೋದು ಬಿಟ್ಟಿನಿ. Thank you.
ನಮ್ಮಪ್ಪ ಮಾಡ್ತಾನ,
ಏನ್ ಮಾಡ್ತಾ?
ನಿಮ್ಮ ಅಪ್ಪ ಬರೀ ಲಿಂಬಿ ತೋಟದ ಮಾಡ್ತಾನ ಕೆಲ್ಸ. ಏಯ್
ಏಯ್, ಏನ್ ಮಾಡ್ತಾನ್?
ನಮ್ಮಪ್ಪ ಮಾಡ್ತಾನ.
ಇವ ನಿಮ್ಮ ಅಪ್ಪನ
ಹಾ,
ಓಹೋ ಹಾ ನಮ್ಮಪ್ಪ.
ಕಾಸ
ಕರೆ ಕರೆ.
ಹಾ ಚಂದ ಅದಲ್ಲ, ಕಿಟ್ ಕಿಟ್ ಅದನಲ್ಲ.
ಮಾವ ಬ್ಯಾಡ,
ಅವ್ವ,
ಸೇಮ ತೂತ ಡವರಿ ಆಗ್ಯಾನ.
ಏ ನೋಡತ್ತಂಗೆ ಹೆಂಗ ಅಸಹ್ಯ ಮಾಡ್ತಾನ.
ಆ ಹೊಟ್ಟೆ ಕಿಚ್ಚ, ನಿನ್ನ ಸ್ಮಾರ್ಟ್ ಇಲ್ಲಲ್ಲ, ಅದು ಹೊಟ್ಟೆ ಕಿಚ್ಚ.
ಅಲ್ಲ ಅವಿ, ಇದ ನಾಲ್ಕು ದಿನದ ಹಿಂದೆ ಒಂದ್ ಎಂಟು ದಿನದ ಹಿಂದೆ ಇದ ತಾಂಬಾಕ ಬಂದಾಗ ಅಲ್ಲೊಬ್ಬರು ಬೇರೆ ಯಾರಿಗೆ ಅಪ್ಪ ಅಂದಿ.
ಹ್ಮ್, ಎಲ್ಲಾ ಕಡೆ ಇರೋ ಮಗ ನಾ ಒಬ್ಬನೇ.
ಏ ಇಲ್ಲ, ಹಾ ಇದೇ ಅಪ್ಪ, ಇದೇ ಅಪ್ಪ, ಹಾ ಇದೇ ಅಪ್ಪ.
ಜೆರಾಕ್ಸ್ ಕಾಪಿ ಇದೊಂದೇ.
ಹ್ಮ್
ನಾಳೆ ಖಾಲಿ ಇದೇನ
ಯಾಕ?
ಯಾಕ?
ಕೆಲ್ಸ ಇತ್ತಾಳ.
ಏ ಬ್ಯಾಡ ಬ್ಯಾಡ, ಆಗಂಗಿಲ್ಲ.
Okay, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಆ, ಇನ್ನೊಂದು ಹೊಸ ಗೀತೆ ಈ ವಾರದೊಳಗೆ ರಿಲೀಸ್ ಆಗತ್ತ, ತಾವೆಲ್ಲರೂ ಕೇಳಿರ್ಬೋದು.
ಆಹಾ
ಈ ನಮ್ದೊಂಥರ ಡಿಫ್ರೆಂಟ್ ಗೀತೆ ಸುದೀಪಣ್ಣ.
ಆಹಾ,
ಆ, ನಮ್ಮ ರಮೇಶ್ ಅಣ್ಣನವರು ದಯವಿಟ್ಟು ವೇದಿಕೆ ಹತ್ರ ಬರ್ಬೇಕು. ಆಕ್ಚುಲಿ ಯಾರಿಗೂ ಗೊತ್ತಿಲ್ರಿ ಅದೊಂದು ಗೀತೆ. ನಮ್ಮ ಸಾಹೇಬರ್ ಒಂದು ಅದ್ದೂರಿಯಾದ ಕಾರ್ಯಕ್ರಮದೊಳಗೆ ಒಂದು ಚರಣ ಹೇಳ್ಬಿಡ್ತೀನಿ ಯಾವ ತರ ಗೀತೆ ಅಂದ್ರ, ಒಂದ ನಿಮಿಷ ಸರ್, ಹೇಳ್ಬಿಡ್ತೀನಿ.
ನಂದು ಯೂಟ್ಯೂಬ್ ಚಾನಲ್ ಐತ್ರಿ ಅಣ್ಣಗೌಡ್ರ,
ಯಾರು ಸಬ್ಸ್ಕ್ರೈಬ್ ಆಗ್ಬೇಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ, ಸಣ್ಣ ಕಲಾವಿದ ಬೆಳೆಸ್ರಿ ಇನ್ನೊಂದ್ ಚೂರ. ಹಾ ಬೆಳೆಸ್ರಿ ಅಪ್ಪ ಹೇಳ.
ಆ ತಾವೆಲ್ಲರೂ ಕೇಳಿರ್ಬೋದು, ಈಗ ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಕಲಿತವರಿಗೆ ನೌಕರಿ ಸಿಗಲಿಲ್ಲ ಅನ್ನೋದೊಂದು ಈಗ ಟೈಟಲ್ ಆಲ್ರೆಡಿ ಬಹಳ ಹೈಲೈಟ್ ಆಗ್ಯದ.
ಹೌದು.
ಅದನ್ನ ಕುರಿತು ಸಾಲ ಸೂಲ ಮಾಡ್ತಾರಂತ, ಗೊಬ್ಬರ ಬೀಜ ತರ್ತಾರಂತ,
ಆಹಾ,
ಸಾಲ ಸೂಲ ಮಾಡ್ತಾರಂತ, ಗೊಬ್ಬರ ಬೀಜ ತರತಾರಂತ,
ಬಿತ್ತಿ ಮನೆಗೆ ಬರ್ತಾರಂತ,
ಬಿತ್ತಿ ಮನೆಗೆ ಬರ್ತಾರಂತ,
ಮನೆಗೆ ಬರ್ತಾರಂತ.
ಬಂದ ಮ ಬಂದ ಮೇಲೆ ಮಳೆಯೂ ಆಗಲಿಲ್ಲಂತ,
ಆಹಾ,
ಅಲ್ಪ ಸ್ವಲ್ಪ ಬೆಳೆ ಬರುದಂತ,
ಅಲ್ಪ ಸ್ವಲ್ಪ ಬೆಳೆ ಬರುದಂತ,
ಬಂದ ಬೆಳೆಗೆ ಬೆಲೆ ಇಲ್ಲಂತ,
ಬಂದ ಬೆಳೆಗೆ ಬೆಲೆ ಇಲ್ಲಂತ,
ಬೆಲೆಗೆ ಬೆಲೆ ಇಲ್ಲಂತ.
ಮಾಡಿದ ಸಾಲಕ ಬಡ್ಡಿ ಆತ,
ಮಾಡಿದ ಸಾಲಕ್ಕ ಬಡ್ಡಿ ಆತ,
ಸಲಕ ಆತ.
ಸಾಲಕ್ಕ ಅಂಜಿ ರೈತ ಸಾಯೋದಾತ.
ಆಹಾ
ಸಾಲ ಕಂಜಿ ರೈತ ಸಾಯುದಾತ.
ಈ ತರ ಒಂದು ಗೀತೆ.
ಆಹಾ,
ರೈತನ ಮನೆಗೆ ಹೆಣ್ಣ ಕೊಡುದಿಲ್ಲಂತ, ಸರ್ಕಾರಿ ನೌಕರಿ ಗುಂಗ ಹಿಡದೈತಂತ,
ಸರ್ಕಾರಿ ನೌಕರಿ ಗುಂಗಿಡದೈತಂತ,
ಹಿಡದೈತಂತ
ಪಗಾರ ಎರಡು ಲಕ್ಷ ಇರಬೇಕಂತ,
ಎರಡ್ ಲಕ್ಷ ಪಗಾರ ಇರಬೇಕಂತ,
ಇರಬೇಕಂತ.
ಕಾರು ಬಂಗಲೆ ತರಬೇಕಂತ. ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ,
ತಲಿಗೆ ಹತ್ತಲಿಲ್ಲ,
ಹೌದು.
ಈ ಜಗದಾಗ ಕಲಿತವರಿಗೆ ನೌಕರಿ ಸಿಗಲಿಲ್ಲ.
ಕಲತೌಗ ನೌಕರಿ ಸಿಗಲಿಲ್ಲ.
ಯಾಕೋ ಅಳಿಯ ಇಷ್ಟಾಕ ಸೊರಗೀದಿ,
ನಿನ್ನ ಮಗಳ ಚಿಂತಿ
ಮಾಡಿ ಮಾಡಿ ಸಣ್ಣಾಗಿ ಹೋಗಿದಿ.
ಯಾಕ ಗೆಳತಿ ತ್ವಾಟಕ್ಕ ಬರವಲ್ಲಿ,
ಬರ್ಬೇಕಂದ್ರ ಮಳೆಗಾಲ ಬಿಡವಲ್ಲದೋ,
ನಿಮ್ಮಪ್ಪಗ ನೈಂಟಿ ಹೊಡಿಸಿ ಬಾರ ನನ್ನ ಗೆಳತಿ.
ನೈಟು ಕುಡಿಯು ಮಗನ ಅಲ್ಲ.
ಅಣ್ಣ ತಾಯಿಲ್ ಮೈಕ್, ನಾಳೆ ಮೂವತ್ತಕ್ಕೆ ಬೆಳತನ ಹಾಡೋಣಂತ ಈಗ ಸುಮ್ಮನೆ.
ವಾರೆ ವಾ. ನಾಳೆ ಇದೇ ನಾಡದೇವಿ ಉತ್ಸವದ ಅಂಗವಾಗಿ ಆರ ಇಪ್ಪತ್ತಾರನೇ ತಾರೀಕ ನಮ್ಮ ವಿಠ್ಠಲ ಚಿಕ್ಕಲಗುಂಡಿಯವರ ಒಂದು ಅದ್ದೂರಿಯಾದ ಹಾಸ್ಯ ನಾಟಕ ಕರಿಮಣಿ ಮಾಲೀಕ ನೀನಲ್ಲ ಅನ್ನುವಂತ ಒಂದು ಇಪ್ಪತ್ತ
ಏ ನೀನ್ ನೀನಲ್ಲ, ನನಗ್ಯಾಕೆ?
ನಾಲ್ಲ ನೀ ಅಲ್ಲ. ಹಾಗೇನೆ ಇದೇ ನಾಡದೇವಿ ನವರಾತ್ರಿ ಉತ್ಸವದ ಅಂಗವಾಗಿ ತಾಂಬಾ ಗ್ರಾಮದ ಹವ್ಯಾಸಿ ಕಲಾವಿದರಿಂದ ಮೂವತ್ತನೇ ತಾರೀಕಿಗೆ ಕಳ್ಳಗುರು ಸುಳ್ಳ ಶಿಷ್ಯ ಅನ್ನುವಂತ ಒಂದು ಅದ್ದೂರಿಯಾದ ಹಾಸ್ಯ ಕಾಮಿಡಿ ನಾಟಕ ನಮ್ಮ ತಾಂಬಾ ಗ್ರಾಮದ ಕಲಾವಿದರಿಂದ. ಆ
ಆ ಇನ್ನೊಂದು ಹೇಳ್ಬಿಡ್ತೀನಿ ಮಾಮ, ನಮ್ಮ ಯಾಕಂದ್ರೆ ಪ್ರತಿ ವರ್ಷ ನಮ್ಮ ಸಾಹೇಬ್ರು ಇದನ್ನ ಕಾರ್ಯಕ್ರಮ ಮಾಡತಾರ.
ಹೇಳ ಮಾಮ. ಆಹಾ
ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ದಸರಾಕ ತಾಂಬಾದಾಗ ನಾಟಕದಾಗ ನಾನು ಒಂದು ಪಾತ್ರ ಮಾಡ್ತೇನೆ.
ಹಾ ವಾರವಾ ಹಾ ಹಾ ಈಗ ನಿನಗೆ ಬಿಟ್ರೆ ಕೇಳಲ್ಲ, ನಾಳೆ ಮೂವತ್ತನೇ ತಾರೀಕು.
ಇಲ್ರಿ, ಮುಂದಿನ ಸಲ ತಾಂಬಾ ಗ್ರಾಮದೊಳಗ ನಮ್ಮ ಚಿದ್ದು ಮಾಮನ ಜೊತೆ ನಾನು ಹಾಸ್ಯ ಪಾತ್ರ ಮಾಡ್ತೀನಿ, ನಮ್ಮದು ನಾಟಕ ನೋಡ್ರಿ ಅಂತ. ನಮ್ದು ಹೆಂಗಿರುತ್ತೆ
ವಾ ವಾ, ಸಾಧ್ಯ ಆದ್ರ ಹೆಂಗ?
ಅದು ಹೆಂಗ? ಪಗಾರ ಬ್ಯಾಡ, ಏನು ಬೇಡ, ದಯವಿಟ್ಟು ನಮ್ಮ ಸಾಹೇಬರು ಅವತ್ತೊಂದು ಸನ್ಮಾನ ಮಾಡಿಸ್ರಿ ಸಾಕ ನನಗ.
ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ವಾ ವಾ. ಆಟೋಟಿಗೆ ಮತ್ ನಮ್ಮ ಸಾಹೇಬ್ರ ಎಂ ಎಲ್ ಎ ಸ್ಥಾನಕ್ಕೆ ಬಂದಿರ್ತಾರ.
ಅವ್ರು ಅಲ್ಲಿ ಬಂದಿದ್ರಂದ್ರ ನಾ ಎಲ್ಲಿ ಸ್ಟೇಜ್ ಮ್ಯಾಗ ಇರ್ತೀನಿ, ನಾವು ಕೊಡಿ ಬರೀ ಪಟಾಕ್ಷಿ ಹಚ್ತೀನಿ ಅಡ್ಡಾಡಿ.
ಆಹಾ, ಬರೇ ಪಿ ಆಗಿ ತಿರ್ಗ್ಯಾಡವನು.
Okay, thank you. Sound
ಈಗ ಆಗಲೇ ಒಂದು ಗೀತೆಯನ್ನು ಹಾಡಿರ್ತಕ್ಕಂಥ ನಮ್ಮ ಮುದ್ದು ಮಗಳು ಲಕ್ಷ್ಮೀ ಬಿಜಾಪುರ ಅವರಿಗೆ ನಮ್ಮ ಪಕ್ಕು ಮಾಮ ದೊಡ್ಡಮನಿಯವರು, ಲೈನ್ಮಾನ್ ಇಂಜಿನಿಯರ್ ಅವರು,
ಎಲ್ಲೆಲ್ಲಿ ಬೆಳಕು ಮಾಡ್ತೀರಿ ಸರ್?
ಆ ಬೆಳಕು ಮಾಡುವ ಇರ್ಲಿಪ್ಪ, ಬೆಳಕದತ್ತೇಳಿ ಸುಮ್ ಕುಂಡ್ರ ಲೈನ್ ತೆಗೆದು ಕತ್ಲಿ ಮಾಡಿರ್ತಾರ. ಲೈಟ್ ಹೋಗಿ ಅಂತೇಳಿ ಮತ್ತೆ ಏನ್ರ ಮಾಡಿದ್ರ ಪಟ್ನೆ ಲೈಟ್ ಹಾಕಿರ್ತಾರ.
ಅಲ್ಲ ಸಿಗೋ ಅಲ್ಲ ಮತ್ ಸಿಗೋ ಪಕಾರದ ಒಂದು ಲೈನ್ ಕಟ್ ಮಾಡಿ ಹಳೆ ಅತ್ತಾಗರ.
ಯಾಕರ್ದ ಲೈನ್?
Okay sound.
ವಾ.
ಮಾನಮ್ಯಾಗ ಗೆಳ್ಯಾರು ಕೂಡಿ ಮುಂದೋಗಿದ್ದದ.
Thank you so much sir, thank you.
ನಮ್ಮ ರಮೇಶ್ ಅನ್ನೋದು ಓಲ್ಡ್ is gold. ಮಾನಮ್ಯಾಗ ಗೆಳೆಯರ ಕೂಡಿ ಇದು ನಮ್ದು.